ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ರ ಅನ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಹೊಸದಾಗಿ ಏನು ಕಲಿಬೇಕಂತ ಅನ್ಕೊಂಡಿದ್ದೆ ಅಂದ್ರೆ ಆರಿ ವರ್ಕ್ ಕಲಿಬೇಕಂತ ಅನ್ಕೊಂಡಿನಿ. ಆರಿ ವರ್ಕ್ ಕಲಿಬೇಕಂತ ಯಾಕೆ ಅನ್ಕೊಂಡಿನಿ ಅಂದ್ರೆ, ಒಂದನೇ ಮಾಡಿದ್ರೆ ಈಗ ಬಟ್ಟೆ ಹೊಲಿತೀವ್ರಿ, ಬ್ಲೌಸ್ಗಳು ಹೊಲಿತೀವಿ, ಹಾಗೆ ಸೀರೆ ಪಿಕೋ ಪಾಲ್ ಮಾಡ್ತೀವಿ ಎಲ್ ಮತ್ತು ಒಂದೊಂದು ನಾವು ಅದನ್ನ ಕೇಳ್ತಾರೆ, ಆರಿ ವರ್ಕ್ನು ಕೇಳ್ತಾರೆ, ಹಾಗೆ ಎಂಬ್ರಾಯ್ಡ್ ವರ್ಕ್ನು ಕೇಳ್ತಾರೆ. ಎಂಬ್ರಾಯ್ಡ್ ವರ್ಕ್ ಮಾಡ್ಬೇಕಾದ್ರೆ ನನ್ಗೆ ಈಗ ಸ್ಟಾರ್ಟಿಗೆ ಮಷಿನ್ ತೊಗೋಬೇಕ್ರಿ. ಮಷಿನ್ಗೆ ತುಂಬಾ ದುಡ್ಡು ಬೇಕು ಈಗ ತೊಗೋಬೇಕಾದ್ರೆ. ಹಾಗೆ ಅದು ಕಲಿಬೇಕಾದ್ರೆ ಕ್ಲಾಸಿಗೆ ಹೋಗ್ಬೇಕು, ಒಂದು ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗಬೇಕು. ಯೂಟ್ಯೂಬ್ ನೋಡಿ ಕಲಿಬೋ ಕಲೀಲಾಕಂತ್ರು ಸಾಧ್ಯನೇ ಇಲ್ಲ ರೀ. ಯಾಕಂದ್ರೆ ಮಷಿನ್ ಬೇಕ್ರಿ, ಅದಕ್ಕೆ ಮೇನ್ ಮಷಿನ ಬೇಕು ಕಲಿಬೇಕಂತ. ಕಲಿಬೇಕಾದ್ರೆ ನಾನು ಏನು ಮಾಡ್ಬೇಕು ಅನ್ಕೊಂಡಿನಿ ಅಂದ್ರೆ ಆರಿ ವರ್ಕ್ ಕಲಿಬೇಕು ಅನ್ಕೊಂಡಿನಿ ನೋಡ್ರಿ. ಆರಿ ವರ್ಕ್ ಕಲಿಬೇಕಾದ್ರೆ ಏನೆಲ್ಲ ಮಟ್ರಿಯಲ್ ಬೇಕು, ಹಾಗೆ ಯಾವೆಲ್ಲ ಥ್ರೆಡ್ ಬೇಕು, ಆರಿ ವರ್ಕ್ ಕಲಿಬೇಕಾದ್ರೆ ಅದು ರಿಂಗ್ ಯಾವ ಥರ ಸೆಟ್ ಮಾಡ್ಬೇಕಂತ ನಿಮ್ಗೆ ನಿಮ್ಗೆ ತೋರಿಸ್ಕೊಡ್ತೀನಿ ಬರ್ರಿ. ಯಾವ ಥರ ನಾನು ಕಲಿತೀನಿ, ನೀವು ಕೂಡ ಕಲೀರಿ. ಆರಿ ವರ್ಕ್ ಕಲಿಬೇಕಾದ್ರೆ ಯಾವೆಲ್ಲ ಮೆಟೀರಿಯಲ್ ಬೇಕಂತ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಮೊದಲಿಗೆ ಸಿಸರ್ ಬೇಕ್ರಿ. ಇದು ದಾರ ಕಟ್ ಮಾಡ್ಬೇಕಾ, ಈ ಥರ ಸಣ್ಣದ ಸಿಸರ್ ಸಿಗ್ತಾವ್ರಿ. ಇದು ಒಂದು ಸೀಸರ್ ರೀ. ಇದು ಒಂದು ಸಿಲ್ಕ್ ಥ್ರೆಡ್ ನೋಡ್ರಿ, ಸಿಲ್ಕ್ ಥ್ರೆಡ್ ರೀ. ಮಾರ್ಕೆಟಲ್ಲಿ ಕೇಳಿದ್ರೆ ಸಿಗ್ತಾವ್ರಿ ಇವೆಲ್ಲ. ಸ್ಟಾರ್ಟಿಗೆ ಕಲೀಲಕ್ಕ ಇದೇ ಬೇಕ್ರಿ ಮೇನ. ಆಮೇಲೆ ನಮಗೆಲ್ಲ ಪರ್ಫೆಕ್ಟ್ ಆದಿಂದ ಈ ಥರ ಥ್ರೆಡ್ ಸಿಗ್ತೈತ್ರಿ ಇದು. ಇದರಿಂದ ಎರಡು ಉಪಯೋಗ ಐತಿ ನೋಡ್ರಿ. ಏನಂದ್ರೆ ಸೀರೆ ಗೊಂಡೆ ಕಟ್ಟಾಕು ಬರ್ತೈತ್ರಿ, ಹಾಗೆ ಇದು ಆರಿ ವರ್ಕ್ ಕಲಿಯಾಕನು ಯೂಸ್ ಆಗ್ತೈತ್ರಿ. ಈ ಥ್ರೆಡ್ ಚಲೋ ಬರ್ತೈತ್ರಿ ಇದು ಕ್ವಾಲಿಟಿ. ನಾನು ಮಾತ್ರ ಇದನ್ನೇ ಯೂಸ್ ಮಾಡ್ತೀನಿ ರೀ ಸೀರೆ ಕುಚ್ಚು ಕಟ್ಟಾಕ. ಥ್ರೆಡ್ ಚಲೋ ಬರ್ತೈತ್ರಿ ಈ ಕಂಪ್ನಿದು. ಆರಿ ವರ್ಕ್ ಕಲಿಯಾಕನು ಆಯ್ತು, ಸೀರೆ ಗೊಂಡೆ ಕಟ್ಟಾಕು ಆಯ್ತತೆ ತೊಗೊಂಡು ಬಂದಿರಿ. ಮತ್ತು ಇದಕ್ಕೆ ನೀಡಲ್ಗಳು ಬೇಕು ನೋಡ್ರಿ.
ಇಲ್ಲೇ ಇರಲೇ ಬಂತು.
ಇದು ನೋಡ್ರಿ ನೀಡಲ
ಬಂದು
ಇಪ್ಪತ್ನಾಲ್ಕು ನಂಬರ್ ಐತ್ರಿ ಇದು.
ನೀರಾಗ ಟೈಮ್ ಸರಿ ಹೋಗಿ ಬರಕ್.
ಒಂದು ಇಪ್ಪತ್ನಾಲ್ಕು ನಂಬರ್ದ್ರಿ, ಒಂದು ಹದಿನಾಲ್ಕು ನಂಬರ್ ನೀಡಲ್ ಐತಿ ನೋಡ್ರಿ. ಈ ಥರ ತಗೋಬೇಕ್ರಿ ಇವು ನೀಡಲ. ಮತ್ತು ಇದು ಒಂದು ಸ ಬೇಕತ್ರಿ. ಇದು ಯಾಕಂದ್ರೆ ಇದು ಮಣಿ ಹಾಕ್ಲಾಕ ಬೇಕಾಗ್ತೈತ್ರಿ. ಇದು ಸಾಕಳಿ ಏನು ಇವು ಆರಿ ವರ್ಕ್ದು ಏನು ಹತ್ತಂಗಿಲ್ಲ ರೀ. ಇವಷ್ಟು ತೊಗೊಂಬಂದಿ ನೋಡ್ರಿ. ಇಷ್ಟೆಲ್ಲ ಮಟ್ರಲ್ ಬೇಕು ನೋಡ್ರಿ ಆರಿ ವರ್ಕ್ ಕಲಿಬೇಕಾದ್ರೆ. ಸ್ಟಾರ್ಟಿಗೆ ಕಲಿಬೇಕಾದ್ರೆ ಇವಷ್ಟು ತೊಗೊಂಡ್ಬಿಡಿದ್ರೆ ಇನ್ನೂ ಭಾಳ ಅದಾವ್ರಿ ಇವಕ್ಕೆಲ್ಲ ಕಲಿಬೇಕಾದ್ರೆ. ಫಸ್ಟಿಗೆ ಕಲಿಯೋರ್ಗೆ ಇದಷ್ಟು ಇದ್ರೆ ಸಾಕು ನೋಡ್ರಿ. ಇದ್ರಿಂಗ ಯಾವ ಥರ ಜಾಯಿಂಟ್ ಮಾಡೋದಂತ ಮುಂದಿನ ವಿಡಿಯೋದಾಗ ತೋರಿಸ್ತೀನಿ. ಅಲ್ಲಿವರೆಗೂ ಬಾಯ್.